ಸರ್, ರಾಷ್ಟ್ರೀಯ ಹೆದ್ದಾರಿಗಳು ದೇಶದ ಜೀವನಾಡಿ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಲಿಕ್ಕೆ ಕಾಡುಗಳ ಸರ್ವನಾಶ ಆಗ್ತಾ ಇದೆ ಅನ್ನತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆ ಅಡ್ಡಿಪಡಿಸೋದಂತ ಆಗೋದಿಲ್ವೇ? ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ಸಿ, ರಾಷ್ಟ್ರೀಯ ಹೆದ್ದಾರಿ ನಮ್ಮ ರಾಷ್ಟ್ರದ ಜೀವನಾಡಿ, ನಾನು ಒಪ್ತೇನೆ. ಆದರೆ ರಾಸ್ ಹೆದ್ದಾರಿ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅಲ್ಲ. ಇಂಜಿನಿಯರ್ಸ್ ಆಗಿ ನಾವು ನಮ್ಮ ಕೆಲಸ ಮಾಡಬೇಕಾಗಿದೆ. ವೈಜ್ಞಾನಿಕವಾಗಿ ಮಾಡದೇ ಇದ್ದಾಗ ಈ ರೀತಿಯ ತೊಂದರೆಗಳಾಗೋದು ಸಹಜ. ಯಾವ ಪ್ರದೇಶ ಸೂಕ್ಷ್ಮವಾಗಿದೆಯೋ ಅದನ್ನು ಹೊರತುಪಡಿಸಿ ನೀವು ರಾಷ್ಟ್ರೀಯ ಹೆದ್ದಾರಿ ಮಾಡಬಹುದಲ್ಲ. ನಮ್ಮಲ್ಲಿ ಯಾಕೆ ಪ್ಲಾನಿಂಗ್ ಆಗ್ತಾ ಇಲ್ಲ? ಅನ್ಪ್ಲಾನ್ಡ್ ಡೆವಲಪ್ಮೆಂಟಲ್ ಆಕ್ಟಿವಿಟಿ, ಪ್ಲಾನಿಂಗ್ ಮಾಡ್ದೇನೆ ಅಭಿವೃದ್ಧಿ ಅಂತ ಹೇಳಿ ಲೂಟಿ ಮಾಡ್ಲಿಕ್ಕೋಸ್ಕರ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಹೊರತು ಜನರ ಒಳಿತಿಗಾಗಿ, ದೇಶದ ಒಳಿತಿಗಾಗಿ ನಾವು ಅಭಿವೃದ್ಧಿ ಮಾಡ್ತಾ ಇಲ್ಲ. ನಾನು ಕೆಲವೊಂದು ಪ್ರದೇಶದಲ್ಲಿ ಬ್ರಿಡ್ಜಸ್ ಮಾಡಿರೋದು ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್, ಬ್ರಿಟಿಷರ್ಸ್ ಕ್ಯಾಸಲ್ ರಾಕಲ್ಲಿ ಮಾಡಿದ bridge unlined and lined bridges ಇದೆ. ನೂರು ವರ್ಷ ಆದರೂ ಅದು ಶಿಥಿಲ ಆಗಿಲ್ಲ. ಅದೇ ನಮ್ಮ ಇಂದಿನ ಇಂಜಿನಿಯರ್ಸ್ ಮಾಡ್ತಾ ಇರೋ ಬ್ರಿಡ್ಜಸ್ಸು ಹತ್ತು ವರ್ಷದಲ್ಲಿ, ಹದಿನೈದು ವರ್ಷದಲ್ಲಿ ಅದು ತೊಂದರೆ ಕೊಡ್ತಾ ಇದೆ. ಇವಾಗ ನಾವು ಬೆಂಗಳೂರಿಂದ ತುಮಕೂರಿಗೆ ಹೋಗ್ಬೇಕಾಗಿರೋ ಹೆದ್ದಾರಿಯಲ್ಲಿರೋ ಬ್ರಿ ಇದನ್ನ ನೀವು ಹೈವೇ ನೋಡಿದ್ರೆ, ಅಲ್ಲಾಗಿರೋ ಅನಾಹುತ ನೋಡಿದ್ರೆ, ನಮ್ಮ ಕಳಪೆ ಕಾಮಗಾರಿ ಆಗ್ಲಿಕ್ಕೆ ಮೂಲ ಕಾರಣ ಇಂಟಿಗ್ರಿಟಿ ನಮ್ಮ ಜನರಲ್ಲಿ ಮಿಸ್ ಆಗ್ತಾ ಇದೆ. ಇಂಜಿನಿಯರ್ಸಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾವು ದೊಡ್ಡವ್ರು ಮಾಡುವಾಗ ನಾವು ಹೇಳ್ತೇವೆ, ನೀನು ದುಡ್ಡು ಮಾಡು ಅಂತ ಹೇಳಿ. ಆ ದುಡ್ಡು ಮಾಡುವ ಇದರಲ್ಲಿ ಗೋಜಿನಲ್ಲಿ ನಾವು ನಮ್ಮ ಮಕ್ಕಳಲ್ಲಿ ಇರಬೇಕಾದ ಇಂಟಿಗ್ರಿಟಿ ನಾವು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮಲ್ಲಿ ಕಳಪೆ ಕಾಮಗಾರಿಗಳಾಗ್ತಾ ಇದೆ. ಕಳಪೆ ಕಾಮಗಾರಿಗಳು ಅದೇ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಾದಾಗ ಜನಹಾನಿ ಮತ್ತು ಮನೆಗಳ ಲಾಸ್ ಆಗೋದು ಬಹಳ ಸಹಜ. ಇದನ್ನ ಇದು ಮಾ ಅರ್ಥ ಮಾಡ್ಕೊಳ್ಳೋ ನಾವು ಇದನ್ನು ಪಾಯಿಂಟ್ ಔಟ್ ಮಾಡಿದಾಗ ನಾವು ದೇಶ ವಿರೋಧಿಗಳಲ್ಲ, ದೇಶದ ಅಭಿವೃದ್ಧಿಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ಆಗ್ತಾ ಇರುವ ಅನಾಹುತ ನಾವು ಎತ್ತಿ ತೋರಿಸ್ತಾ ಇದ್ದೀವಿ. ಎಲ್ಲಿ ಗ್ಯಾಪ್ ಇದೆಯೋ ಅದನ್ನ ಎತ್ತಿ ತೋರಿಸ್ತಾ ಇದೆ. ಅದು ಪ ವಿಜ್ಞಾನಿಗಳ ಒಂದು ಕರ್ತವ್ಯ. ನಾವು ವಿಜ್ಞಾನಿಗಳಾಗಿ ನಾವು ಒಂದು ರೀತಿಯ the warning bell ನಾವು ಸರ್ಕಾರಕ್ಕೆ ಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ. ಅದನ್ನ ನಾವು ಮಾಡ್ತಾ ಇದ್ದೀವಿ ಹೊರತು ನಾವು ಅಭಿವೃದ್ಧಿ ಕುಂಠಿತ ಆಗೋ ಹಾಗೆ ಇದು ಮಾಡಿಲ್ಲ. ನಾವು ನಮ್ಮ ವಿಜ್ಞಾನದಲ್ಲಿ ನಾವು ದೇಶಕ್ಕೆ ಆಗೋ ಅನುಕೂಲಗಳು ಬಹಳಷ್ಟು ಮಾಡಿದ್ದೀವಿ. ಎಲ್ಲ ಅನಾಹುತ ಆಗ್ತಾ ಇದೆಯೋ ಅದನ್ನ ನಾವು ಎಚ್ಚರಿಕೆ ಕರೆಗಂಟೆಗಳನ್ನು ಕೊಟ್ಟಿದ್ದೀವಿ. ಅದನ್ನ ಸರ್ಕಾರ ತಗೊಳ್ದೇನೆ ಈ ರೀತಿಯ ನಮಗೆ ಒಂದು ಹಣೆಪಟ್ಟಿ ಕಟ್ಟೋದು ನಮ್ಮ ದೇಶದ ಒಂದು ದುರಂತ ಅಂತಲೇ ನಾನು ಹೇಳಬೇಕಾಗಿದೆ.